ಇದೇ ವರ್ಷದ ಜನವರಿ ಹದಿನೆಂಟನೆಯ ತಾರೀಕು ಜಮ್ಮು ಕಾಶ್ಮೀರದ ರಜೌರಿ ಜಿಲ್ಲೆಯ ನೌಶೇರಾ ಸೆಕ್ಟರ್ನಲ್ಲಿ ಲ್ಯಾಂಡ್ ಮೈನಿಂಗ್ ಬ್ಲಾಸ್ಟ್ನಲ್ಲಿ, ನೆಲಬಾಂಬು ಸ್ಫೋಟದಲ್ಲಿ ಪಂಜಾಬ್ನ ಲುಧಿಯಾನ ಮೂಲದ ಅಜಯ್ ಸಿಂಗ್ ಹುತಾತ್ಮರಾಗ್ತಾರೆ. ಸಿಖ್ ರೆಜಿಮೆಂಟ್ನಲ್ಲಿ ಅಗ್ನಿವೀರಾಗಿ ಸೇವೆ ಸಲ್ಲಿಸ್ತಾ ಇದ್ದಂತಹ ಅಜಯ್ ಸಿಂಗ್ ಹುತಾತ್ಮರಾಗ್ತಾರೆ. ಅಗ್ನಿವೀರ್ ಅಜಯ್ ಸಿಂಗ್ ಕುಟುಂಬಕ್ಕೆ ಪರಿಹಾರ ಸಿಕ್ಕಿಲ್ಲ ಅಂಥೇಳಿ ಇದೇ ಸೋಮವಾರ ರಾಷ್ಟ್ರಪತಿಗಳ ಭಾಷಣದ ವಂದನಾ ನಿರ್ಣಯದ ಮೇಲೆ rahul gandhi ಅವರು ಭಾಷಣ ಮಾಡುವಂತಹ ಸಂದರ್ಭದಲ್ಲಿ ಪ್ರಸ್ತಾಪವನ್ನು ಮಾಡ್ತಾರೆ. ಅಗ್ನಿವೀರ್ ಅಜಯ್ ಸಿಂಗ್ ಅವರ ಕುಟುಂಬಕ್ಕೆ ಸರ್ಕಾರದಿಂದ, ಕೇಂದ್ರ ಸರ್ಕಾರದಿಂದ ಪರಿಹಾರ ಸಿಕ್ಕಿಲ್ಲ ಅಂತ ಹೇಳಿ. ಅದು ವಿರೋಧ ಪಕ್ಷದ ನಾಯಕ rahul gandhi, ರಾಜನಾಥ್ ಸಿಂಗ್, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಜೊತೆಗೆ ಬಿಜೆಪಿಯ ಸಂಸದರು ಇವ್ರ ಜೊತೆಗೆ ಸಂಘರ್ಷಕ್ಕೆ ಕಾರಣ ಆಗುತ್ತೆ. ಸುಮಾರು ಹತ್ತು ನಿಮಿಷಗಳ ಕಾಲ ಲೋಕಸಭೆಯಲ್ಲಿ ಅಗ್ನಿವೀರ್ಗೆ ಸಂಬಂಧಪಟ್ಟ ಹಾಗೆ ವಿರೋಧ ಪಕ್ಷದ ನಾಯಕ rahul gandhi ಅವರು ಮತ್ತು ಬಿಜೆಪಿಯ ನಾಯಕರ, ಸಂಸದರು ಮತ್ತು ಸಚಿವರ ಜೊತೆಗೆ ಸಂಘರ್ಷ ಆಗುತ್ತೆ, ವಾಗ್ವಾದಗಳಾಗುತ್ತೆ. ರಾಜನಾಥ್ ಸಿಂಗ್ ಅವರು ಎದ್ದು ನಿಂತು ಹೇಳ್ತಾರೆ, rahul gandhi ಅವರು ಅಗ್ನಿವೀರ್ ಅವರಿಗೆ ಪರಿಹಾರ ಕೊಡುವ ವಿಚಾರದಲ್ಲಿ ಸುಳ್ಳನ್ನು ಹೇಳಿದ್ದಾರೆ ಅಂತ ಹೇಳಿ. ಜೊತೆಗೆ ಅಮಿತ್ ಶಾ ಅವರು ಕೂಡ ಎದ್ದು ನಿಂತು ಹೇಳ್ತಾರೆ, ಸುಳ್ಳನ್ನು ಹೇಳಿದ್ದಾರೆ rahul gandhi ಅವರು ಹೇಳಿ. ಜೊತೆಗೆ ಬಿಜೆಪಿಯ ಸಂಸದರು ಕೂಡ rahul gandhi ಅವರು ಸುಳ್ಳು ಹೇಳ್ತಿದ್ದಾರೆ ಅಂತೇಳಿ ಆಕ್ಷೇಪವನ್ನ ಎತ್ತಾರೆ. ಆಗ rahul gandhi ಅವರು ಹೇಳ್ತಾರೆ, ನಾನು ಖುದ್ದಾಗಿ ಅಜಯ್ ಸಿಂಗ್ ಅವರ ಕುಟುಂಬವನ್ನ ಭೇಟಿ ಮಾಡಿದ್ದೀನಿ, ಸತ್ಯ ಏನು ಅಂತ ನಿಮಗೂ ಗೊತ್ತು ನಮಗೂ ಗೊತ್ತು ಅಂತ ಹೇಳಿ. ಸೊ rahul gandhi ಅವರ ಹೇಳಿಕೆಯನ್ನ ಕಡತದಿಂದ ತೆಗೆದು ಹಾಕಬೇಕು ಅಂತೇಳಿ ಬಿಜೆಪಿಯ ಸಂಸದರು ಆಗ್ರಹವನ್ನ ಮಾಡ್ತಾರೆ. ಜೊತೆಗೆ ದಾಖಲೆಗಳನ್ನು ಇಡಬೇಕು, ಹಕ್ಕುಚ್ಯುತಿ ಮಂಡನೆ ಆಗಬೇಕು ಎನ್ನುವಂತಹ ಬೇಡಿಕೆಯನ್ನು ಕೂಡ ಸ್ಪೀಕರ್ ಎದುರು ಬಿಜೆಪಿಯ ಸಂಸದರು ಇಡ್ತಾರೆ. ಲೋಕಸಭೆಯಲ್ಲಿ ತಮ್ಮ ಭಾಷಣದ ಮರುದಿನ rahul gandhi ಅವರು ತಮ್ಮ ಟ್ವಿಟರ್ ಖಾತೆಯಲ್ಲಿ ಒಂದು ವಿಡಿಯೋವನ್ನು ಪಬ್ಲಿಷ್ ಮಾಡ್ತಾರೆ. ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ತಾವು ಅಗ್ನಿವೀರ್ ಅಜಯ್ ಸಿಂಗ್ ಅವರ ಕುಟುಂಬವನ್ನು ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಅವರ ತಂದೆ ತಾಯಿ ಹೇಳಿದಂತಹ ಮಾತು, ಸರ್ಕಾರದಿಂದ ಪರಿಹಾರ ಸಿಕ್ಕಿಲ್ಲ ಅಂತ ಹೇಳಿ ಹೇಳಿದಂತಹ ಮಾತು ಒಂದು. ಜೊತೆಗೆ ರಾಜನಾಥ್ ಸಿಂಗ್ ಅವರು ಲೋಕಸಭೆಯಲ್ಲಿ ಇಲ್ಲ ಪರಿಹಾರ ಕೊಟ್ಟಿದ್ದೇವೆ ಅಂತೇಳಿ ಹೇಳಿದ ಬಳಿಕ ರಾಜನಾಥ್ ಸಿಂಗ್ ಅವರ ಭಾಷಣವನ್ನು ಕೇಳಿ ಅಜಯ್ ಸಿಂಗ್ ಅವರ ತಂದೆ ಕೊಟ್ಟಂತಹ ಹೇಳಿಕೆ. ಸೊ ಅದನ್ನು ಆ ವಿಡಿಯೋವನ್ನು rahul gandhi ಅವರು ತಮ್ಮ ಟ್ವಿಟ್ಟರ್ನಲ್ಲಿ ಪಬ್ಲಿಷ್ ಮಾಡ್ತಾರೆ. ಜೊತೆಗೆ ಹೇಳ್ತಾರೆ, ಸತ್ಯಮೇವ ಜಯತೆ, ಶಿವನ ಫೋಟೋ ಇದೆ, ಸುಳ್ಳನ್ನು ಹೇಳ್ತಾ ಇದ್ದಾರೆ ರಾಜನಾಥ್ ಸಿಂಗ್ ಅವರು, ಶಿವನ ಫೋಟೋದ ಎದುರೇ ಸುಳ್ಳನ್ನು ಹೇಳಿದ್ದಾರೆ.
ಸತ್ಯಮೇವ ಜಯತೆ ಏನು ಅಂತ ಹೇಳಿದ್ರೆ ಇನ್ನೂ ಕೂಡ ಪರಿಹಾರ ಸಿಕ್ಕಿಲ್ಲ. ಇದನ್ನ ಸ್ವತಃ ಅಜಯ್ ಸಿಂಗ್ ಅವರ ತಂದೆ ಮತ್ತೆ ಹೇಳ್ತಿದ್ದಾರೆ ಅಂತೇಳಿ. rahul gandhi ಅವರು ವಿಡಿಯೋ ಪಬ್ಲಿಷ್ ಮಾಡಿದ ಬಳಿಕ ಭಾರತೀಯ ಸೇನೆ ತನ್ನ ಟ್ವಿಟರ್ ಖಾತೆಯಲ್ಲಿ ಒಂದು ಸ್ಟೇಟ್ಮೆಂಟ್ ಅನ್ನು ಇಶ್ಯೂ ಮಾಡ್ತು. ಒಂದು ಸ್ಟೇಟ್ಮೆಂಟ್ ಅನ್ನು ಇಶ್ಯೂ ಮಾಡ್ತು. ಆ ಸ್ಟೇಟ್ಮೆಂಟ್ ಏನು ಅಂತ ಹೇಳಿದ್ರೆ, ಕ್ಲಾರಿಫಿಕೇಶನ್, ಅಗ್ನಿವೀರ್ ಅಜಯ್ ಕುಮಾರ್ ಅವರಿಗೆ ಸಂಬಂಧಪಟ್ಟ ಹಾಗೆ ಅವರಿಗೇನು ಪರಿಹಾರ ಕೊಡುವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ಏನು ವಿಡಿಯೋ ಪಬ್ಲಿಷ್ ಮಾಡಲಾಗಿದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀವಿ ಅಂತ ಹೇಳಿ ಸೇನೆ ಕ್ಲಾರಿಫಿಕೇಶನ್ ಅನ್ನು ಕೊಡ್ತು. ಏನು ಅಂತ ಹೇಳಿದ್ರೆ, ಅಗ್ನಿವೀರ್ ಅಜಯ್ ಅವರಿಗೆ ಆಲ್ರೆಡಿ ತೊಂಬತ್ತ ಎಂಟು ಲಕ್ಷದ ಮೂವತ್ತ ಒಂಬತ್ತು ಸಾವಿರ ರೂಪಾಯಿಯನ್ನ ನಾವು ಕೊಡಮಾಡಲಾಗಿದೆ ಪರಿಹಾರದ ರೂಪದಲ್ಲಿ ಮತ್ತು ಇತರೆ ರೂಪದಲ್ಲಿ ಅರವತ್ತೇಳು ಲಕ್ಷ ರೂಪಾಯಿ ಏನು ಕೊಡಬೇಕಿತ್ತು ಅದನ್ನ ಫೈನಲ್ ಅಕೌಂಟ್ ಸೆಟ್ಲ್ಮೆಂಟ್ನ ಆಧಾರದ ಅಡಿಯಲ್ಲಿ ಅತಿ ಶೀಘ್ರದಲ್ಲೇ ಪೊಲೀಸ್ ವೆರಿಫಿಕೇಶನ್ನ ಬಳಿಕ ಪೊಲೀಸ್ ವೆರಿಫಿಕೇಶನ್ನ ಬಳಿಕ ಕೊಡಲ ಕೊಡಮಾಡಲಾಗತ್ತೆ. ಅಲ್ಲಿಗೆ ಪರಿಹಾರದ ಮೊತ್ತ ಒಂದು ಕೋಟಿ ಅರವತ್ತೈದು ಲಕ್ಷ ರೂಪಾಯಿ ಆಗುತ್ತೆ ಅಂಥೇಳಿ ಭಾರತೀಯ ಸೇನೆ rahul gandhi ವಿಡಿಯೋ ಪಬ್ಲಿಷ್ ಆದ ಬಳಿಕ ಹೇಳ್ತು. ಭಾರತೀಯ ಸೇನೆ ಈ ಕ್ಲಾರಿಫಿಕೇಶನ್ ಅನ್ನು ಕೊಟ್ಟ ಬಳಿಕ ನಿನ್ನೆ ಕೆಲವು ಹಿಂದಿ ಮಾಧ್ಯಮದವರು ಪಂಜಾಬ್ನ ಲುಧಿಯಾನದಲ್ಲಿರುವ ಅಜಯ್ ಸಿಂಗ್ ಅವರ ಮನೆ ಮನೆ ಹತ್ರ ತೆರಳಿ ಅವರ ಪೋಷಕರು ಮತ್ತು ಅವರ ಕುಟುಂಬಸ್ಥರ ಬೈಟನ್ನು ತಗೊಳ್ಳಿಕ್ಕೆ ಪ್ರಯತ್ನವನ್ನು ಪಟ್ಟರು. ಆಗ ಆಕ್ರೋಶಿತಗೊಂಡಂತಹ ಅಜಯ್ ಸಿಂಗ್ ಪೋಷಕರು ಆ ಹಿಂದಿ ಮೀಡಿಯಾದವರನ್ನು ನೀವಿಂದ ತೊಲಗಿ ಅಂತೇಳಿ ಓಡಿಸ್ತಾರೆ ಅವ್ರನ್ನ. ನೀವು ಬರಲೇಬೇಡಿ, ನೀವು ಸರ್ಕಾರದ ಪರ ಕೆಲಸ ಮಾಡ್ಲಿಕ್ಕೆ ಬಂದಿದ್ದೀರಿ, ಅವ್ರ ಪರ ಮಾತಾಡ್ಲಿಕ್ಕೆ ಬಂದಿದ್ದೀರಿ, ಓಡಿ ಹೋಗಿ ಇಲ್ಲಿ ಅಂತೇಳಿ ಅವ್ರನ್ನ ಓಡಿಸ್ತಾರೆ, ಕಳಿಸ್ತಾರೆ ಅವ್ರನ್ನ. ಇತ್ತ ಅಜಯ್ ಸಿಂಗ್ ಅವರ ತಂದೆ ಚರಂಜಿತ್ ಸಿಂಗ್ ಕಾಲಾ ಅವರು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಇಂಡಿಯನ್ ಎಕ್ಸ್ಪ್ರೆಸ್ಸಿಗೆ ಕೊಟ್ಟಂತಹ ಸ್ಟೇಟ್ಮೆಂಟ್ ಇದು. ನಮಗೆ ತೊಂಬತ್ತೆಂಟು ಲಕ್ಷ ರೂಪಾಯಿ ಬಂದಿದೆ, ಬಟ್ ಅದು ಯಾವುದರಿಂದ ಬಂದಿರುವಂಥದ್ದು? ನಲವತ್ತೆಂಟು ಲಕ್ಷ ರೂಪಾಯಿ ಇನ್ಸುರೆನ್ಸ್ ಕ್ಲೈಮ್. ಇನ್ಸುರೆನ್ಸ್ ಕ್ಲೈಮ್ ಅಗ್ನಿವೀರ್ ಯೋಜನೆ ಅಡಿಯಲ್ಲಿ ನಲವತ್ತೆಂಟು ಲಕ್ಷ ರೂಪಾಯಿ ಏನಿದೆ ಅದು ಇನ್ಸುರೆನ್ಸ್ ಕ್ಲೈಮ್ನ ಮುಖಾಂತರ ಬಂದಿರುವಂಥದ್ದು. ಉಳಿದ ಐವತ್ತು ಲಕ್ಷ ರೂಪಾಯಿ ಏನಿದೆ ಅದು ಪ್ರೈವೇಟ್ ಬ್ಯಾಂಕಲ್ಲಿ ಅಜಯ್ ಸಿಂಗ್ ಅವರು ತಾವು ಇನ್ಸುರೆನ್ಸ್ ಅನ್ನ ಮಾಡಿಸಿದ್ರು. ಐವತ್ತು ಲಕ್ಷ ರೂಪಾಯಿಯನ್ನ ಪ್ರೈವೇಟ್ ಬ್ಯಾಂಕಲ್ಲಿ ಅಜಯ್ ಸಿಂಗ್ ಅವರು ಇನ್ಸುರೆನ್ಸ್ ಅನ್ನ ಮಾಡಿಸಿದ್ರು. ಆ ಐವತ್ತು ಲಕ್ಷ ರೂಪಾಯಿ ಬಂದಿದೆ. ಅಗ್ನಿವೀರ್ ಇನ್ಸುರೆನ್ಸ್ ಕ್ಲೈಮ್ನಿಂದ ಬಂದಿರುವಂಥದ್ದೆಷ್ಟು? ಕೇವಲ ನಲವತ್ತ ಎಂಟು ಲಕ್ಷ ರೂಪಾಯಿ ಮಾತ್ರ. ಉಳಿದ ಐವತ್ತು ಲಕ್ಷ ರೂಪಾಯಿ ಬಂದಿರುವಂಥದ್ದು ನನ್ನ ಮಗ ಪ್ರೈವೇಟ್ ಬ್ಯಾಂಕಲ್ಲಿ ಮಾಡಿಸಿದಂತಹ ಇನ್ಸುರೆನ್ಸ್ನಿಂದ ನಮಗೆ ಹುತಾತ್ಮ ಮಗನಿಗೆ, ನಮ್ಮ ಮಗನಿಗೆ ಸರ್ಕಾರದಿಂದ ಯಾವುದೇ ಪರಿಹಾರ ಸಿಕ್ಕಿಲ್ಲ. ಪರಿಹಾರ ಮತ್ತು ಇನ್ಸುರೆನ್ಸ್ ಕ್ಲೈಮ್ ಇದು ಎರಡಕ್ಕೂ ಕೂಡ ವ್ಯತ್ಯಾಸ ಇದೆ. ಪರಿಹಾರ ಬೇರೆ, ಪರಿಹಾರ ಕೊಡುವಂಥದ್ದು ಕೇಂದ್ರ ಸರ್ಕಾರ, ಇನ್ಸುರೆನ್ಸ್ ಕ್ಲೈಮ್ ಆಗುವಂಥದ್ದು ಬೇರೆ. ಅದು ನೀವು ಅಗ್ನಿವೀರ್ ಯೋಜನೆ ಸೇರಿದಂತೆ ಈಗ ಮಿಲಿಟರಿ ಪರ್ಸನಲ್ಗೆ ಎರಡು ರೀತಿಯಾದಂತಹ ಪರಿಹಾರವನ್ನು ಕೊಡಲಾಗುತ್ತೆ. ಒಂದು ಇನ್ಸುರೆನ್ಸ್ ಕ್ಲೈಮು, ಇನ್ನೊಂದು ಸರ್ಕಾರದಿಂದ ಕೊಡಮಾಡಲಾಗುವಂತಹ ಪರಿಹಾರ ಅವರು ಹುತಾತ್ಮರಾದಂತಹ ಸಂದರ್ಭದಲ್ಲಿ. ಅಗ್ನಿವೀರ್ ಯೋಜನೆಯ ಅಡಿಯಲ್ಲಿ ಇನ್ಸುರೆನ್ಸ್ ಕ್ಲೈಮ್ ಏನಿತ್ತು ನಲವತ್ತೆಂಟು ಲಕ್ಷ ರೂಪಾಯಿ, ಅದು ಸಿಕ್ಕಿದೆ ಅಜಯ್ ಸಿಂಗ್ ಅವರಿಗೆ. ಆಗಿರುವಂತಹ ದುರಂತ ಯಾವತ್ತು? ಅವರು ಹುತಾತ್ಮರಾಗಿದ್ದು ಜನವರಿ ಹದಿನೆಂಟನೆಯ ತಾರೀಕು. ಆರು ತಿಂಗಳು ಮೇಲಾಗ್ತಾ ಬ ಮೇಲಾಗ್ತಾ ಬಂತು, ಏಳು ತಿಂಗಳಾಗ್ತಾ ಇದೆ, ಏಳು ತಿಂಗಳಾಗ್ತಾ ಇದೆ. ಆಮೇಲೆ ವೆರಿ ಇಂಪಾರ್ಟೆಂಟ್ ಏನು ಅಂತ ಹೇಳಿದ್ರೆ, ಸ್ವತಃ ಸೇನೆಯೇ ಹೇಳಿದೆ, ಸ್ವತಃ ಸೇನೆಯೇ ಹೇಳಿದೆ ಅವರ ಪ್ರೆಸ್ ರಿಲೀಸಲ್ಲಿ ಇರುವಂತಹ ನೋಡಿ, ಅವರು ಹೇಳ್ತಾರೆ, ಪರಿಹಾರ ಮತ್ತು ಇತರೆ ನೆರವುಗಳನ್ನು, ಅದರ ಮೊತ್ತ ಅರವತ್ತೇಳು ಲಕ್ಷ ಆಗುತ್ತೆ, ಅದನ್ನು ನಾವು ಫೈನಲ್ ಅಕೌಂಟ್ ಸೆಟ್ಲ್ಮೆಂಟ್ನ ಅಡಿಯಲ್ಲಿ ಪೊಲೀಸ್ ವೆರಿಫಿಕೇಷನ್ನ ಬಳಿಕ ನಾವು ಕೊಡ್ತೀವಿ ಅಂತೇಳಿ. ಕೊಟ್ಟಿದ್ದೀವಿ ಅಂತಲ್ಲ, ಕೊಡ್ತೀವಿ, will be ಅಂತ ಇದೆ, will be paid, ಕೊಡ್ತೀವಿ ಅಂತೇಳಿ. ಸೊ rahul gandhi ಅವರ ಸ್ಟೇಟ್ಮೆಂಟ್ ಏನಿತ್ತು, ಅಜಯ್ ಸಿಂಗ್ ಕುಟುಂಬಕ್ಕೆ ಒಂದು ಕೋಟಿ ಪರಿಹಾರ ಸರ್ಕಾರದ ಕಡೆಯಿಂದ ಸಿಕ್ಕಿಲ್ಲ ಎನ್ನುವಂತಹ ಸ್ಟೇಟ್ಮೆಂಟ್ ಏನಿತ್ತು ಲೋಕಸಭೆಯಲ್ಲಿ, it is true, it is true, ಹೌದು, ಅದು ನಿಜ, ಸೇನೆ ಹೇಳಿದೆ. ಅಗ್ನಿವೀರ್ ಯೋಜನೆಯ ಅಡಿಯಲ್ಲಿ ಇನ್ಸುರೆನ್ಸ್ ಕ್ಲೈಮ್ ನಲವತ್ತೆಂಟು ಲಕ್ಷ ರೂಪಾಯಿ ಇದೆ, ಪರಿಹಾರನೂ ಸಪ್ರೇಟ್ ಇದೆ, ಇನ್ಸುರೆನ್ಸ್ ಕ್ಲೈಮ್ ಬೇರೆ, ಪರಿಹಾರ ಬೇರೆ, ಎರಡು ಸಪ್ರೇಟ್. ಈಗ ಸಿಕ್ಕಿರುವಂಥದ್ದು ಯಾವುದು? Insurance claim. So ಈ ನೋಡಿ, rahul gandhi ಅವರ ವಿರುದ್ಧ ಹಕ್ಕುಚ್ಯುತಿ ಮಂಡನೆ ಮಾಡಬೇಕು, ಅವರ ವಿರುದ್ಧ ಕ್ರಮಗಳಾಗಬೇಕು ಅಂತೇಳಿ ಬಿಜೆಪಿ ಸಂಸದರು ಪಟ್ಟು ಹಿಡಿದಿದ್ದಾರೆ, ಮಿಸ್ಲೀಡ್ ಮಾಡಿದ್ದಾರೆ ಪಾರ್ಲಿಮೆಂಟನ್ನು ಅಂತೇಳಿ. ಆ್ಯಕ್ಚುಲಿ ಮಿಸ್ಲೀಡ್ ಮಾಡಿದ್ದು ರಾಜನಾಥ್ ಸಿಂಗ್ ಅವರು, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು. ಮಿಸ್ಲೀಡ್ ಮಾಡಿದ್ದು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು. ಮಿಸ್ಲೀಡ್ ಮಾಡಿದ್ದು ಲೋಕಸಭೆಯನ್ನು, ಆ ಮುಖಾಂತರ ಇಡೀ ದೇಶವನ್ನು ಬಿ ಜೆ ಪಿಯ ಸಂಸದರು. rahul gandhi ಅವರಿಗೆ ಅವರಿಗೆ ಫಸ್ಟ್ ಹ್ಯಾಂಡ್ ಇನ್ಫಾರ್ಮೇಷನ್ ಏನಿತ್ತು ಅದನ್ನು ಹೇಳಿದ್ದಾರೆ. ಮತ್ತು ಆ ಡಿಬೇಟ್ನ ಬಳಿಕವೂ ಕೂಡ ಅವರು ಒಂದು ವಿಡಿಯೋವನ್ನು ಪಬ್ಲಿಷ್ ಮಾಡಿದ್ದಾರೆ. ಅದು ಸುಮಾರು ಇಪ್ಪತ್ತು ಲಕ್ಷ ಜನ ಅದನ್ನು ವ್ಯೂ ಮಾಡಿದರು, ಇಪ್ಪತ್ತಾರು ಲಕ್ಷ ಜನ. ಈಗ ಅವರ ಆ ಹುತಾತ್ಮ ಅಗ್ನಿವೀರ್ ಅಜಯ್ ಸಿಂಗ್ ತಂದೆಯೇ ಹೇಳಿದಾರಲ್ಲ, ಬಂದಿರುವಂಥದ್ದು ಅಗ್ನಿವೀರ್ ಇನ್ಸುರೆನ್ಸ್ ಕಡೆಯಿಂದ ಪರಿಹಾರದ ರೂಪದಲ್ಲಿ ನಮಗೆ ಹಣ ಸಿಕ್ಕಿಲ್ಲ, ಪರಿಹಾರದ ರೂಪದಲ್ಲಿ ಹಣ ಸಿಗಬೇಕಿತ್ತು.
ಅದಕ್ಕೆ ಪ್ರೊವಿಷನ್ಸ್ ಇದೆ, ಅದು ಸಿಗಬೇಕಿತ್ತು, ಅದು ಸಿಕ್ಕಿಲ್ಲ ಅಂತ ಹೇಳಿದ್ದಾರೆ. ಸೊ ಇದು ಇರುವಂತಹ ಸತ್ಯಾಂಶ. ಸೊ ಅಗ್ನಿವೀರ್ ಯೋಜನೆಗೆ ಸಂಬಂಧಪಟ್ಟ ಹಾಗೆ ಬಹುಶಃ ಮುಂದಿನ ಈಗ ಬಜೆಟ್ ಅಧಿವೇಶನ ಏನು ಶುರುವಾಗುತ್ತೆ, ಆ ಸಂದರ್ಭದಲ್ಲೂ ಕೂಡ ಇದು ಮತ್ತೆ ರೇಕಪ್ ಆಗುತ್ತೆ, ಈ ಇಶ್ಯೂಸ್ಗಳು ಮತ್ತೆ ರೇಕಪ್ ಆಗುತ್ತೆ, ಮತ್ತೆ ಸಂಘರ್ಷಕ್ಕೆ ಕಾರಣ ಆಗುತ್ತೆ ಲೋಕಸಭೆಯಲ್ಲಿ.